ಗಾಂಧಿ ನಿಲ್ಲುವುದಿಲ್ಲ. ಕಾರಣ ಗಾಂಧೀಜಿ ಯಾವತ್ತೂ ನಿಂತ ನೀರಲ್ಲ, ಸದಾ ಹರಿವ ನೀರು. ಗಾಂಧೀಜಿ ವಿವಾದವೋ ವಿಷಾದವೋ ವಿಕ್ಷಿಪ್ತವೋ ಏನೇ ಇರಲಿ, ಆದರೆ ಯಾವತ್ತಿಗೂ ವಿನೂತನವೇ. ಗಾಂಧಿ ಒಂದು ಪ್ರಶ್ನೆಯಾಗಿಯೇ ಉಳಿಯುವ ಪ್ರಶ್ನೆ ಎನಿಸಿದರೂ ಆ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನವೇ ನಿಲ್ಲದೆ ಮುನ್ನಡೆವ ಗಾಂಧಿಯೊಂದಿಗಿನ ಈ ನಮ್ಮ ಪುಟ್ಟ ಹೆಜ್ಜೆಗಳು. ಹೊಸದೊಂದು ಅನುಭವಕ್ಕೊಳಗಾಗುವ ನಮ್ಮ ಈ ಪ್ರಯತ್ನಕ್ಕೆ ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಜೊತೆಯಾಗಿ ನಿಲ್ಲುವಿರೆಂಬ ನಂಬಿಕೆಯಲ್ಲಿ ವಿಚಾರಕ್ರಾಂತಿಗೆ ಆಹ್ವಾನ ನೀಡೋಣ ಬನ್ನಿ.
ಏನ್ ತಾತ, ಯಾವ ಊರು?
ನನ್ನೂರಿಗೆ ಬಂದು ನನ್ನೇ ಯಾವ ಊರು ಅಂತೀಯ?
ತಾತ ನಿಲ್ಲು, ತಾತ ನಿಲ್ಲು.
ಯಾರ್ ತಾತ ನೀನು? ಎಲ್ಲಿಂದ ಬಂದಿ?
ಸ್ವರ್ಗದಿಂದ ಬಂದೆ.
ಸ್ವರ್ಗದಿಂದ ಬಂದ್ರಿ? ಯಾಕೆ ಬಂದ್ರಿ?
ಇವತ್ತು ನನ್ನ ಜಯಂತಿ ಅಂತೆ, ಅದನ್ನ ಹೆಂಗ್ ಮಾಡ್ತೀರಿ ಅಂತ ನೋಡಕ್ ಬಂದೇನಪ್ಪ.
ತಡಿತಾತ ತಡಿತಾತ ತಡಿತಾತ, ನೀ ಸ್ವರ್ಗದಿಂದ ಬಂದ ನಮಗೆ ಗೊತ್ತಾಗಿಲ್ಲ ತಾತ.
ನಿಲ್ತಾತ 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 ನಿಲ್ತಾತ.
ನಿಲ್ಲು ತಾತ, ನಿಲ್ಲು ತಾತ.
ನೀವು ನನ್ನ ಬಗ್ಗೆ ಏನು ಮಾತಾಡಿರಿ ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತೈತಿ. ಹಾ, ನಿಮ್ದೆಲ್ಲ ಆಶೀರ್ವಾದ ಗೀಶೀರ್ವಾದ ನಾಟಕ ಏನು ಬೇಡ. ನಡ್ರಿ ನಡ್ರಿ, ಭಾಳ ದೊಡ್ಡರದಿರಿ ನಡ್ರಿಪ್ಪ ನೀವು.
ಏ ಬಿಡ್ತಾತ, ನಾವು ನಮ್ ತಾತ ನೀನು, ನಾವ್ಯಾಕೆ ಬೈಯಕ್ ಹೋಗೋಣ ನಿನಗೆ? ನಾವು ಮಹಾತ್ಮ ತಾತ ನೀನು, ನಿನ್ನನ್ನ ಯಾಕೆ ಬೈಯಕ್ ಹೋಗೋಣ ನಾವು?
ಮಹಾತ್ಮನ ಬಗ್ಗೆ ಏನೇನು ಮಾತಾಡಿದ್ರಿ ಅಂತ ಎಲ್ಲ ಕೇಳಿಸ್ಕೊಂದಿನಿ. ನಡ್ರಪ್ಪ ನಡ್ರಿ, ಈಗ ಬರ್ತಾರೆ ಮಹಾತ್ಮ ಅಂತ ಹೇಳಕ್ಕೆ.
ನಾವೇನ್ ಮಾತಾಡಿದೀವಿ?
ಇವತ್ತಿನ ಯುವ ಜಗತ್ತಿಗೆ ಗಾಂಧಿ ಅಂದ್ರೇನೆ ಹಾಗೆ. ತಮಾಷೆಯ ವಿಷಯವಾಗಿ ವಿರೋಧಿಸುವ ವ್ಯಕ್ತಿಯಾಗಿ ಎಲ್ಲ ಸಮಸ್ಯೆಗಳಿಗೆ ಕಾರಣವಾಗಿ ಕಾಣಿಸಿಕೊಂಡು ಬಿಡ್ತಾರೆ. ತನ್ನ ಸೋಗಲಾಡಿತನಕ್ಕೊಂದು ಪಲಾಯನವಾದಕ್ಕೆ ಪ್ರಸ್ತುತ ಯುವ ಜಗತ್ತಿಗೆ ಗಾಂಧೀಜಿ ಒಂದು ನೆಪವೇ?
ಗಾಂಧಿ ಸಿಕ್ತು, ಇಲ್ಲೇ ಐತ, ಇಲ್ಲೇ ಐತ್ ಬಾರ, ಇಲ್ಲೇ.
ತಾತ ತಪ್ಪಾಯ್ತು ತಾತ, ಲೋಕಾರೂಢಿಯಾಗಿ ಮಾತಾಡ್ಬಿಟ್ಟಿವಿ ಅಷ್ಟೇ.
ನಾವ್ ಏನ್ ಮಾತಾಡಬಾರ್ದು ಮಾತಾಡಿದೀವಿ ತಾತ? ನೀವೇನ್ ಮಾಡೋಗಿದಿರೋ ಅದನ್ನೇ ನಾವು ಮಾತಾಡಿದೀವಿ.
ಅದೇನು ಮಾಡಬಾರ್ದು ಮಾಡಿದೀನಿ ಹೇಳ್ರಪ್ಪ.
ಏನ್ ಮಾಡಿದ್ರಿ ತಾತ ನೀವು? ಒಂದ ಎರಡ? ನಮ್ಮ ಭಗತ್ ಸಿಂಗ್ಗೆ ಅನ್ಯಾಯ ಆಗ್ಲಿಲ್ವಾ?
ಸುಭಾಷ್ ಚಂದ್ರ ಬೋಸು ಎಲ್ಲಿರ್ಬೇಕಾಗಿತ್ತು, ಏನು ಆಗೋದ್ರು?
ಶಾಂತಿ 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 ಅಂತ ಹೇಳ್ಕೊಂಡು ಹೊರಟ್ಬಿಟ್ರಿ. ಆದ್ರೆ ಎಷ್ಟೋ ಕ್ರಾಂತಿಕಾರಿಗಳ ಜೀವ ಹೋಗ್ಲಿಲ್ವಾ?
ಬರೀ ಶಾಂತಿಯಿಂದಲೇ ಇದು ಸ್ವಾತಂತ್ರ್ಯ ಬಂತ? ಕ್ರಾಂತಿಕಾರಿಗಳು ತ್ಯಾಗ ಬಲಿದಾನ ಇಲ್ವಾ ಇದರಲ್ಲಿ?
ನೀವು ಒಂಚೂರು ಮನಸ್ಸು ಮಾಡಿದ್ರೆ ನಮ್ಮ ಭಗತ್ ಸಿಂಗ್ ಜೀವ ಉಳಿತಿತ್ತು.
ದೇಶ ಯಾರು ಬಯಸಿತ್ತೋ ಅವ್ರನ್ನ ಬಿಟ್ರಿ, ನಿಮ್ಮ ಮಾನಸ ಪುತ್ರನಿಗೆ ಪ್ರಧಾನಿ ಪಟ್ಟ ಕಟ್ಟಿದ್ರಿ, ಇದು ತಪ್ಪಲ್ವಾ?
ದೇಶ ವಿಭಜನೆ ಏನೋ ಮಾಡಿಬಿಟ್ರಿ, ಆದ್ರೆ ಅದರಿಂದ ಸಮಸ್ಯೆ ಇನ್ನೂ ಜೀವಂತವಾಗಿ ಇದೆಯಲ್ಲ. ಹೇಳ್ರಿ ತಾತ, ಹೇಳ್ರಿ.
ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ.
ನನ್ನ ಮೇಲೆ ಇಷ್ಟೆಲ್ಲ ಆರೋಪಗಳನ್ನೇರೋ ನೀವೆಲ್ಲ ನಾನಿದ್ದ ಕಾಲದಲ್ಲಿ ಇದ್ದವರೂ ಅಲ್ಲ, ಜೊತೆಗೆ ನನ್ನ ಬರಹಗಳನ್ನೂ ಓದಲಿಲ್ಲ.
ಆದರೂ ನನ್ನ ಮೇಲೆ ನಿಮಗೆಲ್ಲ ವಿಪರೀತ ಕೋಪ. ಯಾರೋ ನನ್ನ ಬೈದರು, ಅದಕ್ಕೆ ನೀವು ಬೈತೀರಾ? ಸರಿ, ಬೈಕೊಳ್ರಿ. ಆದರೆ ಅದರಲ್ಲೂ ನಿಮ್ಮ ಸ್ವಂತಿಕೆನೇ ಇಲ್ಲ ಅಂದಮೇಲೆ ಎಂಥ ಮೂರ್ಖತನ ನಿಮ್ಮದು. ಯಾರ್ದೋ ಹೇಳಿಕೆಗಳ ಮೇಲೆ ನಿಮ್ಮ ಮೂಗು ನೇರವಾಗಿ ಬಿಡುತ್ತೆ ಅಲ್ವಾ? ಎಷ್ಟು ಆರೋಪಗಳನ್ನ ಹೊರಿಸ್ತೀರೋ ಒರೆಸಿ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಾನಿದ್ದ ಕಾಲಕ್ಕೆ ನಾನು ತೆಗೆದುಕೊಂಡ ತೀರ್ಮಾನಗಳು ನನಗೆ ಅನಿವಾರ್ಯ. ಹಾಗಂತ ಅವು ಸರಿ ಅಂತ ನಾನು ಹೇಳಲ್ಲ. ನೀವೇನೋ ನನ್ನ ಮಹಾತ್ಮ ಅಂತ ಕರೆದ್ರಿ, ಆದರೆ ನನ್ನೊಳಗೊಬ್ಬ ಸಾಮಾನ್ಯ ಮನುಷ್ಯನೇ ಇದ್ದ. ಮಾನವ ಸಹಜವಾದ ದೌರ್ಬಲ್ಯಗಳು ನಂಗೂ ಇದ್ದಿರ್ಬೋದು. ನಾನು ಮಾಡಿದ ತಪ್ಪು ಅನ್ನೋದಾದರೆ ನೀವು ಸರಿ ಮಾಡ್ರಿ. ನಾನು ನಿಮ್ಮಿಂದ ದೂರವಾಗಿ 70 ವರ್ಷಗಳಾದರೂ ಎಲ್ಲ ತಪ್ಪುಗಳಿಗೂ ನನ್ನನ್ನೇ ಯಾಕೆ ಹೊಣೆ ಮಾಡ್ತೀರ? ನಿಮ್ಮ ಅಜ್ಜ ಕಟ್ಟಿದ ಮನೆಯನ್ನು ಒಡೆದು ನಿಮಗೆ ಬೇಕಾಗಿರೋ ಥರ ನೀವು ನಿರ್ಮಾಣ ಮಾಡ್ಕೊಂಡಿಲ್ವಾ? ಹಾಗೆ 60 ಕೋಟಿಗೂ ಹೆಚ್ಚು ಯುವಕರೇ ಇರೋ ನೀವು ನಿಮ್ಮ ಕನಸಿನ ಭಾರತದ ನಿರ್ಮಾಣವನ್ನು ಮಾಡಬೇಕಿತ್ತು. ನನಗೆ ರಾಷ್ಟ್ರಪಿತ ಅನ್ನೋ ಪಟ್ಟ ಕಟ್ಟಿದ್ದೆ ನೀವು ಆರಾಧಿಸು ಸುಭಾಷ್ ಚಂದ್ರ ಬೋಸ್. ಭಗತ್ ಸಿಂಗ್ ಅಪ್ರತಿಮ ದೇಶಭಕ್ತ. ಆದರೆ ನನ್ನ ದಾರಿನೇ ಬೇರೆ, ಆತನ ದಾರಿನೇ ಬೇರೆ. ನನ್ನನ್ನು ಕೊಂದ ಗೋಡ್ಸೆಗೂ ನನ್ನ ಮೇಲೆ ಅಪರಿಮಿತವಾದ ಗೌರವವಿತ್ತು. ಆತನಿಗೆ ನನ್ನ ಮೇಲೆ ದ್ವೇಷ ಇರಲಿಲ್ಲ, ಸಿಟ್ಟಿತ್ತು.
ಕೊಂದ ಗೋಡ್ಸೆಗೆ ಬಾಪು ಮೇಲೆ ಪ್ರೀತಿ ಇಲ್ಲದಿದ್ದರೂ ಭಕ್ತಿ ಇತ್ತು. ಆದರೆ ನಾವು ನಮಗೆ ನಾವೇ ಅರ್ಥವಾಗದ ಮೂರ್ಖರು. ಇಷ್ಟಪಡದ ಗಾಂಧಿಯನ್ನು ಓದಲಿಲ್ಲ ಸರಿ, ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವ ಸುಭಾಷ್ ಭಗತ್ ಉದಾಮ್ರನ್ನಾದರೂ ಸರಿಯಾಗಿ ಓದಿದ್ದರೆ ಸಾಕಿತ್ತು. ಗಾಂಧಿಯೂ ಕೂಡ ನಮ್ಮೊಳಗೆ ಇಳಿಯದಿದ್ದರೂ ಉಳಿದು ಬಿಡುತ್ತಿದ್ದರು. ಪ್ರೀತಿಸಲು ಕಾರಣಗಳು ಬೇಕಿಲ್ಲದಿರಬಹುದೇನೋ, ಆದರೆ ದ್ವೇಷಿಸಲಿಕ್ಕಾದರೂ ಸರಿಯಾದ ಅಧ್ಯಯನ ಬೇಕಲ್ಲವೇ?
ನಾನಿದ್ದ ಕಾಲಕ್ಕೆ 40 ಕೋಟಿ, ಈಗ 145 ಕೋಟಿ. ನಾನು ತಪ್ಪು ಮಾಡೇನಿ, ನೀವು ಸರಿ ಮಾಡ್ರಿ. ಮತ ಮಾರಿಕೊಂಡು ದೇಶದ ಭವಿಷ್ಯ ಹಾಳು ಮಾಡುವ ನಿಮ್ಮಿಂದ ನಾನು ಪಾಠ ಕಲಿಬೇಕ?
ನಿಜ, ನಾವು ನಿಮ್ಮನ್ನ ನೋಡೂ ಇಲ್ಲ, ನಿಮ್ಮನ್ನ ಓದೂ ಇಲ್ಲ.
ನೀನ್ ಅಂದಂಗೆ ನಾವೆಲ್ಲ ವಾಟ್ಸಪ್ ಯೂನಿವರ್ಸಿಟಿ ಪದವೀಧರರು. ನೀನು ನೋಡ್ಲೂ ಇಲ್ಲ, ಸರಿಯಾಗಿ ಓದ್ಲೂ ಇಲ್ಲ. ನಾವು ಪ್ರೀತಿಸೋ ನಮ್ಮ ಹೀರೋಗಳನ್ನೇ ನಾವು ಓದಿಲ್ಲ, ನೀವು ನಿನ್ನನ್ನೆಲ್ಲಿ ಓದಕ್ಕೆ ಸಾಧ್ಯ?
ಎಂಜಲ್ ಕಾಸಿಗೆ ಮತ ಮಾಡ್ಕೊಳ್ಳೋ ನಾವು ದೇಶ ನಿಮ್ಮಿಂದ ಹಾಳಾಯಿತು ಅಂತೇಳಿ ದೂಡ್ತಾ ಇದ್ದೀವಿ. ಒಂದಾಗಿ ಬಾಳ್ಬೇಕಾಗಿದ್ದು ನಾವೇ ಈ ಜಾತಿ ಮತ ಎಂಬ ಕೊಚ್ಚೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀವಿ.
ಆದರೂ ಇದಕ್ಕೆಲ್ಲ ನಿನ್ನನ್ನೇ ಹೊಣೆ ಮಾಡ್ತಾ ಇದ್ದೀವಿ. ಕ್ಷಮಿಸ್ ತಾತ, ನೀನು ಹೇಳಿದ್ದೆಲ್ಲ ಒಪ್ಕೊಂತೀವಿ, ಆದರೆ ಆ ಒಂದು ವಿಚಾರ ಮಾತ್ರ ಒಪ್ಪಲ್ಲ.
ಎಲ್ಲಿಂದ ಬಂದೆ?
ಗಾಂಧಿ ಜಯಂತಿ ಮುಗಿಸ್ಕೊಂಡು ಬಂದೆ.
ಇಲ್ಲೇ ಇದಾರೆ ನೋಡಮ್ಮ ನಮ್ಮ ಗಾಂಧಿ ತಾತ.
ತಾತ ಇಲ್ಲಿ ಹೆಂಗೆ?
ಅದೆಲ್ಲ ಇರಲಿ, ಆಮೇಲೆ ಹೇಳ್ತೀವಿ. ರಘುಪತಿ ರಾಘವ ಹಾಡು ಬರುತ್ತಾ?
ಹಾ, ಬರುತ್ತೆ.
ತಾತನ ಮುಂದೆ ಅದನ್ನ ಹಾಡು.
ರಘುಪತಿ ರಾಘವ ರಾಜಾ ರಾಮ್ ಪತೀತ ಪಾವನ ಸೀತಾರಾಮ್ ಸುಂದರ ವಿಗ್ರಹ ಮೇಘ ಶ್ಯಾಮ್ ಸುಂದರ ವಿಗ್ರಹ ಮೇಘ ಶ್ಯಾಮ್ ಗಂಗಾ ತುಳಸಿ ಸಾಲಿಗ್ರಾಮ್ ರಘುಪತಿ ರಾಘವ ರಾಜಾ ರಾಮ್ ಪತೀತ ಪಾವನ ಸೀತಾರಾಮ್.
ಏ ಅಜ್ಜ, ಈ ಹಾಡಿಗೆ ಈಗ ತೆರೆದುದಂಗಲ್ಲ. ಸುಂದರ ವಿಗ್ರಹ ಮೇಘ ಶ್ಯಾಮ್ ಅನ್ನೋ ಜಾಗದಲ್ಲಿ ನಿಮಗಿಷ್ಟ ಬಂದಂಗೆ ಈ ಹಾಡನ್ನ ಬದಲಾಯಿಸಿದ್ರಲ್ಲ, ಅದು ಸರಿನಾ? ನಿಮ್ಮ ರಾಮನಿಗೆ ಈ ಅಪಚಾರ ಮಾಡಿದ್ದು ಸರಿನಾ?
ಈಗ ನನ್ನ ರಾಮನ ಹಾಡನ್ನು ಹಾಡಮ್ಮ.
ಈಶ್ವರ ಅಲ್ಲ ತೇರೋ ನಾಮ್ ಸಬ್ಕೋ ಸನ್ಮತಿ they ಭಗವಾನ್ ರಘುಪತಿ ರಾಘವ ರಾಜಾ ರಾಮ್ ಪತೀತ ಪಾವನ ಸೀತಾರಾಮ್.
ತಾತ, ಇದ್ನೇ ನಾನು ಹೇಳಿದ್ದು, ಈಶ್ವರ ಅಲ್ಲ ತೇರೋ ನಾಮ್ ಸಬಕೋ ಸನ್ಮತಿ ದೇ ಭಗವಾನ್. <laughs> ಏನ್ ಮಾಡಿದಪ್ಪ ತಾತ? ಸುಂದರ ವಿಗ್ರಹ ಮೇಘ ಶ್ಯಾಮ್ ಗಂಗಾ ತುಳಸಿ ಸಾಲಿಗ್ರಾಮ್. ಎಲ್ಲೋ ತಜ, ಎಲ್ಲೋದ ನಿನ್ ರಾಮ? ಇದೇನಾ ನಿನ್ನ ರಾಮನ ಮೇಲಿರೋ ಪ್ರೀತಿ?
ಹೇ ರಾಮ್, ಸಮಾಜದ ಸರ್ವ ಜನಾಂಗಗಳನ್ನು ಒಗ್ಗೂಡಿಸಲಿಕ್ಕೆ ನನಗೆ ನನ್ನ ರಾಮನೇ ದಾರಿಯಾಗಿದ್ದ.
ಗಾಂಧೀಜಿಗೆ ರಾಮನೆಂದರೆ ಪುರಾಣದ ಪುಟಗಳಲ್ಲಿ ದಾಖಲಾದವನಲ್ಲ. ಅವನಿಗೆ ಹುಟ್ಟು ಇಲ್ಲ, ಸಾವೂ ಇಲ್ಲ. ಅವನು ಅವಿನಾಶಿ. ಎಲ್ಲರನ್ನೂ ಎಲ್ಲವನ್ನೂ ತನ್ನೊಳಗೆ ಇರಿಸಿಕೊಳ್ಳುವ ಸಹಿಷ್ಣು. ಅವನು ಗುಡಿಗೋಪುರಗಳಿಗೆ ನಿಲುಕದವನು. ಎಲ್ಲರನ್ನೂ ಸಹಿಸುವ ಅಂತರಂಗವೇ ಗಾಂಧಿಯ ರಾಮನಿರುವ ಬೃಂದಾವನ.